Honnavara ಪಟ್ಟಣದ ಎಸ್‌ಡಿಎಂ ಕಾಲೇಜಿನ ಮೈದಾನದಲ್ಲಿ ಉತ್ತರ ಕನ್ನಡ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಹದಿನಾಲ್ಕು ವರ್ಷ ವಯೋಮಿತಿ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳ ಇಲಾಖಾ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿದ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕಿ ಲತಾ ನಾಯಕ್ ಮಾತನಾಡಿ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢವಾಗಲು ಕ್ರೀಡೆಯು ಸಹಕಾರಿಯಾಗಿದೆ. ಕ್ರೀಡಾಪಟುಗಳು ಕ್ರೀಡಾ ಮನೋಭಾವದಿಂದ ಭಾಗವಹಿಸಿ ಸಾಧನೆ ಮಾಡಬೇಕು ಎಂದರು.
ಕ್ರೀಡೆಯನ್ನು ನಾವು ಆಟ ಆಡೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಶಿಸ್ತು, ಆತ್ಮವಿಶ್ವಾಸ ಹಾಗೂ ನಾಯಕತ್ವ ಅಂತ ಗುಣಗಳನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿರುವ ಮಾನಸಿಕ ಒಂದು ಒತ್ತಡವನ್ನು ಕಡಿಮೆ ಮಾಡಲಿಕ್ಕೂ ಸಾಧ್ಯ ಆಗ್ತದೆ. ಎಲ್ಲ ಕ್ರೀಡಾಪಟುಗಳು ಒಂದು ಕ್ರೀಡಾ ಮನೋಭಾವನೆಯಿಂದ ಈ ಒಂದು ಪಂದ್ಯದಲ್ಲಿ ಭಾಗವಹಿಸಬೇಕು. ಇಲ್ಲಿ ಸೋಲು ಗೆಲುವು ಸಹಜ.
ಡಯಟ್ ಪ್ರಾಚಾರ್ಯ ಎನ್ಆರ್ ಹೆಗ್ಡೆ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಪಾಠದ ಜೊತೆಗೆ ದೈಹಿಕ ವ್ಯಾಯಾಮ ಅಗತ್ಯ. ದೈಹಿಕ ಕ್ಷಮತೆ ಪ್ರೇರೇಪಿಸಲು ಕ್ರೀಡಾಕೂಟವು ಅನುಕೂಲವಾಗಿದೆ. ಅಧಿಕಾರಿಗಳ ಮತ್ತು ಶಿಕ್ಷಕರ ಸಹಕಾರದಿಂದ ಕ್ರೀಡಾಕೂಟವು ಯಶಸ್ವಿಯಾಗಿ ನಡೆಯುತ್ತಿದೆ ಎಂದರು.
ತಮ್ಮದೇ ಆದ ಸಣ್ಣ ಟೀಮನ್ನು ಕಟ್ಕೊಂಡು ಬೇರೆ ಬೇರೆ ಚಟುವಟಿಕೆಗಳಲ್ಲಿ, ಭೌತಿಕವಾದಂಥ ಚಟುವಟಿಕೆಗಳಲ್ಲಿ ಭಾಗವಹಿಸೋದನ್ನು ನಾವು ನೋಡ್ತೇವೆ. ನಮ್ಗೆ ಈಗ ಜ್ಞಾನೋದಯ ಆಗಿರ್ತದೆ ಕ್ರೀಡೆಯ ಮಹತ್ವ ಏನಂತ ಹೇಳ್ಕೊಂಡು. ಆದರೆ ಚಿಕ್ಕವರಿರುವಾಗ ಶಾಲೆಗಳಲ್ಲಿ ಅನೇಕ ಅವಕಾಶಗಳನ್ನು ನೀಡಲಾಗ್ತದೆ ಆಟೋಟಗಳಲ್ಲಿ ಭಾಗವಹಿಸಲಿಕ್ಕೆ. ನಮ್ಮ ಪಾಲಕರಿರ್ಬೋದು, ಶಿಕ್ಷಕರಿರ್ಬೋದು, ಒಂದು ಹಂತದವರೆಗೆ ಅವರಿಗೆ ಸಪೋರ್ಟ್ ಮಾಡ್ತಾರೆ. ಆ ನಂತರ ಎಲ್ಲರೂ ನಾವು ಪರೀಕ್ಷೆಯ ಅಂಕಗಳ ಬಗ್ಗೆ, ಬೌದ್ಧಿಕ ವಿಕಾಸದ ಬಗ್ಗೆ, ಮಾನಸಿಕ ಕ್ಷಮತೆಯ ಬಗ್ಗೆ ಅಷ್ಟೇ ನಾವು ಮಹತ್ವವನ್ನು ಕೊಡೋದನ್ನು ಕಾಣ್ತೇವೆ. ಆದರೆ ನಿಜವಾಗಿ ಇವೆಲ್ಲವನ್ನ ಸಾಧಲಿಕ್ಕೆ ಸಾಧಿಸಲಿಕ್ಕೆ ಶರೀರ ಮಾಧ್ಯಮಂ ಖಲು ಧರ್ಮ ಸಾಧನಂ ಅಂತ ಹೇಳ್ತಾರೆ. ನೂರಾರು ಆಸೆಗಳಿರ್ತವೆ ನಮಗೆ, ಅವನ್ನೆಲ್ಲವನ್ನು ಈಡೇರಿಸ್ಕೊಳ್ಬೇಕು ಅಂತಂದರೆ ಈ ನಮ್ಮ ಪುಟ್ಟ ನೌಕೆ ದೇಹದಿಂದ ಮಾತ್ರ ಸಾಧ್ಯ ಆಗ್ತದೆ.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಆನಂದು ಗಾಂವ್ಕರ್ ಮಾತನಾಡಿ, ಇಲಾಖೆಯಿಂದ ಅತ್ಯಂತ ಕಡಿಮೆ ಅನುದಾನ ಬಂದರೂ ಶಿಕ್ಷಕರೆಲ್ಲ ಸೇರಿ ಅದ್ಧೂರಿಯಾಗಿ ಕ್ರೀಡಾಕೂಟವನ್ನು ಆಯೋಜಿಸಿದ್ದಾರೆ. ಆದರೆ ಮಕ್ಕಳನ್ನು ಬಿಸಿಲಿನಲ್ಲಿ ನಿಲ್ಲಿಸಿ ಜನಪ್ರತಿನಿಧಿಗಳಿಗೆ ಕಾಯುವ ದುಸ್ಥಿತಿ ಬಂದಿದೆ. ಜಿಲ್ಲಾ ಮಟ್ಟದ ಕಾರ್ಯಕ್ರಮಕ್ಕೆ ಜನಪ್ರತಿನಿಧಿಗಳು ಒಬ್ಬರಾದರೂ ಬರಬೇಕಿತ್ತು. ಪ್ರೋಟೋಕಾಲ್ ತಪ್ಪಿದರೆ ಕೂಗಾಡುವ ರಾಜಕಾರಣಿಗಳು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವ ಕಾರ್ಯಕ್ರಮಗಳಿಗೆ ಹಾಜರಾಗದೇ ಇರುವುದು ವ್ಯವಸ್ಥೆಯ ದುಸ್ಥಿತಿಯನ್ನು ತೋರಿಸುತ್ತದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಇಷ್ಟು ಚೆನ್ನಾಗಿ ಕ್ರೀಡಾಕೂಟವನ್ನು ನಡೆಸಿದಂಥ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಬಂಧು ಬಳಗ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಕೂಡಿಸಿ ಈ ಕ್ರೀಡಾಕೂಟವನ್ನು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ.
ನಾವೇ ಪ್ರೌಢಶಾಲೆ ಶಿಕ್ಷಕರು ಸಹ ಐದುನೂರು ರೂಪಾಯಿ ಅಂತ ತಲಾ ಕೊಟ್ಟಿದ್ದಾರೆ. ಇಲಾಖೆಯಿಂದ ಬರುವಂಥದ್ದು ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿಗಳು ಮಾತ್ರ. ಮೂರು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಬಜೆಟ್ನಲ್ಲಿ ಇಲಾಖೆಯದೆಷ್ಟು ನಮ್ಮದೆಷ್ಟು ಅನ್ನುವಂಥದ್ದು ಕೇವಲ ಕ್ರೀಡಾಕೂಟಕ್ಕೆ ಮಾತ್ರವಲ್ಲ, ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರ್ಯದಿಂದ ವಲಯ ಮಟ್ಟದ ಕ್ರೀಡಾಕೂಟದಿಂದ ಹಿಡಿದು ಜಿಲ್ಲಾ ಮಟ್ಟದವರೆಗೆ ಮತ್ತು ಮತ್ತು ವಿಭಾಗ ಮಟ್ಟದ ಕ್ರೀಡಾಕೂಟವು ಯಾವ ತಾಲೂಕಿಗೆ ಅನ್ವಯವಾಗ್ತವೆ ಅವರೂ ಸಹ ಅದಕ್ಕೂ ಪಾಲ್ದಾರರಾಗಿ, ನಾನು ನೋಡಿದ ಹಾಗೆ ಇಷ್ಟು ವರ್ಷಗಳ ಕಾಲ ಶಿಕ್ಷಕರು ಇದರಲ್ಲಿ ತಮ್ಮ ಹಣವನ್ನು ವಿನಿಯೋಗಿಸಿ ಇಲಾಖೆಗೆ ಗೌರವ ಕೊಡುವ ದೃಷ್ಟಿಯಿಂದ, ಇಲಾಖೆಯ ಕೆಲಸಗಳೆಲ್ಲವೂ ಸುಗಮ ಆಗಿರುವ ದೃಷ್ಟಿಯಿಂದ ಈ ಕಾರ್ಯಕ್ರಮನ ಇಷ್ಟು ಯಶಸ್ವಿಯಾಗಿ ಮಾಡಿಕೊಡ್ತಾ ಇದ್ದಾರೆ. ನಾವಿಷ್ಟು ಯಶಸ್ವಿಯಾಗಿ ಸುಂದರವಾಗಿ ಮಾಡಿಕೊಡ್ಲಿಕ್ಕೆ ಕಾರಣ ಏನು ಕೇಳಿದ್ರೆ, ನಮ್ಮನ್ನ ಆಳುವಂಥ ಜನರು ಇಲ್ಲಿ ಬರ್ತಾರೆ, ಅವರು ಖುಷಿ ಪಡಬೇಕು, ಅವರಿಗೂ ನಮ್ಮ ಬಗ್ಗೆ ಒಳ್ಳೆಯ ಭಾವನೆಗಳು ಇರಬೇಕು ಅನ್ನುವಂಥದ್ದು. ಯಾರೂ ತಪ್ಪು ತಿಳಿಬೇಡಿ. ಇಷ್ಟು ಜನ ಅತಿಥಿ ಮಹೋದಯರಿದ್ದಾರೆ, ಇಂಥ ಒಂದು ಕಾರ್ಯಕ್ರಮಕ್ಕೆ ಒಬ್ಬರಾದರೂ ಬರಬೇಕಾಗಿತ್ತು. ನಮಗೆ ತುಂಬ ನೋವು, ಇದು ಸರಿಯಲ್ಲ. ಇದು ಮಾಧ್ಯಮದವರು ಇದನ್ನ ದಯವಿಟ್ಟು ನೀವು ಹೇಳಬೇಕು, ನಾವು ಹೇಳುವುದಲ್ಲ. ನಾವು ಹೇಳಿದ್ರೆ ಅವ್ರಿಗೆ ಬೇಸರ ಆಗ್ತದೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ್ ಮಾತನಾಡಿ, ಕ್ರೀಡೆ ಮತ್ತು ಶಿಕ್ಷಣ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸಿ ಕ್ರೀಡೆಯಲ್ಲಿ ಪಾಲ್ಗೊಳ್ಳಿ ಎಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು.
ಅಭ್ಯಾಸ ಒಂದು ಭಾಗವಾದರೆ ಕ್ರೀಡೆ ಒಂದು ಇನ್ನೊಂದು ಭಾಗ. ಪ್ರತಿಯೊಂದು ಮಕ್ಕಳಿಗೆ ಕ್ರೀಡೆಯ ಶಿಕ್ಷಣದ ಜೊತೆಗೆ ಕ್ರೀಡೆಯು ಒಂದು ಉತ್ತಮವಾದ ವಿಭಾಗವಾಗ್ತದೆ. ಯಾಕಂದ್ರೆ.
ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿ ವಿಠೋಬ್ ನಾಯಕ್, ಶಿಕ್ಷಣ ಸಂಘಟನೆಗಳ ಅಧ್ಯಕ್ಷರಾದ Ravindra Bhat, L M Hegde, Satish Naik, M G Naik, Santosh Kumar, Mahesh Shetty, Babu Naik, Ramagonda, Gourish Bhandari ಹಾಗೂ ಶಿಕ್ಷಕರು ಉಪಸ್ಥಿತರಿದ್ದರು. ಮೂರುಕಟ್ಟೆ ಶಾಲೆಯ ವಿದ್ಯಾರ್ಥಿಗಳು ಪ್ರಾರ್ಥನಾ ಗೀತೆ ಹಾಡಿದರು. ಡಿವೈಪಿಸಿ ಭಾಸ್ಕರ್ ಗಾಂವ್ಕರ್ ಸ್ವಾಗತಿಸಿದರು. ಬಿಇಒ ವಿನಾಯಕ್ ಅವಧಾನಿ ವಂದಿಸಿದರು. ಸುಧೀಶ್ ನಾಯ್ಕ್ ನಿರ್ವಹಿಸಿದರು. Nagaraj Naik, Nudisiri news, Honnavara.